ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಎದ್ದಾಗ ಟೈಮ್ ಆಗಿದೆ ಆಲ್ಮೋಸ್ಟ್ ಏಳು ಗಂಟೆ. ದಿನ ಐದು ಗಂಟೆಗೆ ಎದ್ದೇಳೋಣ ಅಂದ್ಕೊಂಡು ಏಳು ಗಂಟೆ ಎದ್ದೇಳ್ತಾಯಿದ್ದೀನಿ. ಏಳು ಗಂಟೆಗೆ ಎದ್ದು ತೋಟಕ್ಕೆ ಹೋಗೋಣ ಅಂತ ಬಂದರೆ ನೋಡಿ, ಮಳೆ ಮಳೆ ಮಳೆ, ಆಲ್ಮೋಸ್ಟು ನೆಂದು ಒದ್ದೆಯಾಗಿ ಹೋಗಿದ್ದೀನಿ. ಹಿಂಗೆ ಆದರೆ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನೋಡೋಣ ಇವತ್ತು ಎಷ್ಟೊತ್ತಿಗೆ ತೋಟಕ್ಕೆ ಹೋಗ್ತೀವೋ ಗೊತ್ತಿಲ್ಲ, ಇವತ್ತು ಎಷ್ಟು ಕೆಲಸ ಆಗುತ್ತೋ ಗೊತ್ತಿಲ್ಲ. ಎಷ್ಟಾದ್ರೂ ಅಪ್ಡೇಟ್ ಮಾಡ್ತೀನಿ. ಚಳಿ ಚಳಿ, ಎಲ್ಲಾದ್ರೂ ಒಂದು ಟೀ ಕುಡಿಬೇಕೀಗ. ಇವತ್ತು ತೋಟಕ್ಕೆ ಬರೋ ಹೊತ್ತಿಗೆ ಏಳು ನಲವತ್ತೈದು ಆಗಿದೆ ಟೈಮು. ಹ್ಞೂ ಇನ್ನು ಏಳು ನಲವತ್ತೈದು ಅಂದರೆ ಎಂಟು ನಲವತ್ತೈದು, ಒಂದು ಗಂಟೆ ಅಷ್ಟೇ ಟೈಮ್ ಇರೋದು. ಒಂದು ಗಂಟೆಲಿ ನೋಡೋಣ ಎಷ್ಟು ಕಡಿಬೋದು ಇದನ್ನ ಅಂತ. ಕಡಿದ್ಬಿಟ್ಟು ಅಪ್ಡೇಟ್ ಹಾಕ್ತೀನಿ. ನೋಡಿ, ಇವತ್ತು ಅಲ್ಲೇ ಕೂತಿದ್ದೆ ನವಿಲು, ನೀಟಾಗಿ ಕಾಣುತ್ತೆ ನೋಡಿ. ನನ್ನ ಕ್ಯಾಮ್ರಾ ಸರಿ ಇಲ್ಲ, ಮೊಬೈಲ್ ಕ್ಯಾಮ್ರಾ, ಹಂಗಾಗಿ ಅದು ಅಷ್ಟು ಕ್ಲಾರಿಟಿ ಕಾಣಲ್ಲ. ಇವತ್ತಾದರೂ ಟ್ರೈ ಮಾಡ್ತೀನಿ ಲಾಸ್ಟ್ ಮೂಮೆಂಟ್ಗೆ ಇವತ್ತು ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಟಕ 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 ಅಂತ ಒನ್ ಅವರ್ ಕೆಲಸ ಮಾಡಿ ಬೇಗನೆ ಹೊರಡ್ಬೇಕು ಇವತ್ತು. ಬಾಯ್, ಸಿಗ್ತೀನಿ ಮತ್ತೆ. ನೋಡಿ, ಇಲ್ಲೊಂದು ಸಣ್ಣದೊಂದು ಗಿಡ ಕಾಣ್ತಾ ಇದೆಯಲ್ಲ, ಇದು ಗಂಧದ ಮರ. ಇದೇ ಇಲ್ದೇನೆ ಇದನ್ನು ಕಟ್ ಮಾಡಬೇಕಾಯ್ತು. ಅದೊಂದು ಸಂಕ್ರಾಂತಿ ಹಣ್ಣಿನ ಗಿಡ ಅಂತ ಬರ್ತದೆ, ಸಂಕ್ರಾಂತಿ ಹಣ್ಣು ಅಂತ. ಸಖತ್ ಮುಳ್ಳಿನ ಗಿಡ, ಅದು ಫುಲ್ ಸುತ್ಕೊಬಿಟ್ಟಿತ್ತು ಈ ಗಿಡಕ್ಕೆ. ವಿಧಿ ಇಲ್ದೇನೆ ಇದ್ರದ್ದು ತಲೆ ಎಲ್ಲ ಕಡ್ದಾಕ್ಬೇಕಾಯ್ತು. ಕಟ್ಟಿ ಬಿಟ್ಟಿದ್ದೀನಿ, ಚಿಗುರ್ಕೊಳ್ಳಿ ದೇವ್ರ ದಯೆಯಿಂದ. ಇನ್ನು ಒಳಗಡೆ ಒಂದು ಮರ ಇದೆ, ಅದು ಅಷ್ಟೇ ನೋಡಿ, ದಪ್ಪದ ಮರ ಕಾಣ್ತಾ ಇದೆಯಲ್ಲ, ದಪ್ಪದ ಬಡ್ಡೆ ಕಾಣ್ತಾ ಇದೆಯಲ್ಲ, ಇದು ಇಲ್ಲಿ ಫೋಕಸ್ ಮಾಡಿದ್ದೀನಿ. ಅದು ಗಂಧದ ಮರನೇ, ಆದರೆ ಅದಕ್ಕೆ ಎಷ್ಟು ಮುಳ್ಳು ಕಟ್ಕೊಂಡಿದೆ. ಅಯ್ಯಪ್ಪ, ಅದನ್ನು ಕಡ್ದು ಈ ಕಡೆ ಕೆಳೆಯೋ ಅಷ್ಟರಲ್ಲಿ ನಂದು ಹುಸಿ ಮುಳ್ಳಿಲ್ಲ, ಸುಸ್ತಾಯ್ತು ಇವತ್ತು. ಇವತ್ತು ಇನ್ನು ಎಂಟು ಇಪ್ಪತ್ತು ಟೈಮು, ಆದರೆ ಹೆವಿ ಸುಸ್ತಾಗೋಯ್ತು ಇವತ್ತು ಮಾತ್ರ. ಇದು ಮುತ್ತುಗದ ಮರ. ಈ ಮರದ ಒಂದು ಕೊನೆ ಕಡ್ದಿದ್ದೀನಿ ಅಷ್ಟೇ ಈ ಕಡೆ. ಈ ಮರ ಕಡಿಯಲ್ಲ, ಇದು ಹಂಗೆ ಇರುತ್ತೆ. ಇದು ಆ್ಯಕ್ಚುಲಿ ಬೇಲಿಯಿಂದ ಒಳಗಡೆ ಇದೆ, ಇದು ಬಿಟ್ಕೊತೀನಿ, ಮಿಕ್ಕಿದೆ ನೀವು ಕಡಿತೀನಿ. ಅಯ್ಯಪ್ಪ, ಈ ಮರ ನೋಡಿ, ಇದಿಲ್ಲದೆ ಕಡಿಬೇಕಾಯ್ತು, ಆಗಲಿಲ್ಲ ನನ್ನ ಕೈಯಲ್ಲಿ. ಯಾಕೆ ನೋಡಿ, ಅಷ್ಟು ಮುಳ್ಳು ಸುತ್ಕೊಂಡಿತ್ತು, ಅದಕ್ಕೆ ಬಿಡ್ಸೋಕ್ಕಾಗಲಿಲ್ಲ ಮುಳ್ಳು, ಮುಳ್ಳಿನ ಗಿಡ ಅಲ್ಲ.
ಇದೇ ಹೇಳೋದು, ಮನುಷ್ಯನಿಂದ ಮರ ಹಾಳಾಗುತ್ತೆ, ಮನುಷ್ಯನ ಇಂಟರ್ವೆನ್ಷನಿಂದ. ನೋಡಿ, ಒಂಥರ ಕಾಡಿದ್ದಂಗೆ ಇತ್ತಿದ್ದು ಇಲ್ಲಿಂದ ಇಲ್ಲಿ ತನಕ. ನೋಡಿ, ಲೈಟ್ ಕಂಬದಿಂದ ಇಲ್ಲಿ ತನಕ ಕಾಲು ಒಳಗೆ ಬರೋಕ್ಕಾಗ್ತಿರ್ಲಿಲ್ಲ, ಅಷ್ಟಿತ್ತು. ಇದೆಲ್ಲ ಕಡ್ದು ಪ್ಲೇನ್ ಲ್ಯಾಂಡ್ ಮಾಡಾಯಿತು. This is called ಪ್ರಕ್ ಏನು ಹೇಳ್ತಾರೆ, ಮನುಷ್ಯ ಪರಿಸ್ ಪ್ರಕೃತಿನ ಹಾಳು ಮಾಡ್ತಾನೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ನನಗೇನು ಅಲ್ಲಿರೋ ಗಾಡಿನ ಒಳಗೆ ತರಬೇಕು ಅಷ್ಟೇ, ಅದಕ್ಕಾಗಿ ದಾರಿ ಮಾಡ್ತಾಯಿದ್ದೀನಿ. ಆ ದಾರಿಗೋಸ್ಕರ ಇದೊಂದು ಚಿಕ್ಕ ಕಾಡನ್ನ ಕಡಿತಾ ಇದ್ದೀನಿ. ಕಾಡಲ್ಲ ಇದು ಆ್ಯಕ್ಚುಲಿ ಬೇಲಿ. ಮುಂಚೆ ದಾರಿ ಇತ್ತು, ಓಡಾಡಿಲ್ದಿರೋ ಕಾರಣ ಬೇಲಿ ಬೆಳ್ಕೊಂಡಿದೆ. ಆ ಬೇಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆ ಬೇಲಿಲಿ ಎಂತೆಂಥ ಮರ ಬೆಳೆದಿದೆ ನೋಡಿ, ಗಂಧದ ಮರ ಬೆಳೆದಿದೆ. ಪ್ರಕೃತಿ ಅನ್ನೋದು ಹಿಂಗೆ ಗ್ರೇಟ್ ಪ್ರಕೃತಿ. ಈ ನವಿಲುಗಳು ಕೂಗ್ತಾನೇ ಇರ್ತವೆ, ಎಲ್ಲಿ ಇರ್ತವೆ ಅನ್ನೋದೇ ಗೊತ್ತಾಗಲ್ಲ. ನೋಡಿ, ಅಲ್ಲಿ ಆ ಸಿಲ್ವರ್ ಮರ ಕಾಣ್ತಿದೆಯಲ್ಲ, ಅದ್ರೊಳಗೆ ಕೂಗ್ತದೆ. ಅದ್ರ ಪಕ್ಕ ಒಂದು ಕಟ್ಟೆ ಇದೆಯಲ್ಲ, ಕಟ್ಟೆ ಪಕ್ಕದಲ್ಲೂ ಇರುತ್ತೆ. ಹತ್ರಕ್ಕೆ ಹೋಗೋಕ್ಕೂ ಹಾರೋಗ್ಬಿಡುತ್ತೆ, ಸಿಕ್ಕದೇ ಇಲ್ಲ. ಇದೊಂದು ಬುಡ್ಡ ಕಡ್ದು ಬುಡ ಕಡ್ದಿದ್ದೀನಿ, ಇದು ಎಳ್ದಾಕ್ಬಿಟ್ಟು ಇವತ್ತಿನ ಕೆಲಸ ಮುಗಿಸಿ ಜೂಟ್. ಇಲ್ಲೆಲ್ಲ ಹುಸಿ ಮುಳ್ಳಿಲ್ಲ ನೆಲದ ಮೇಲೆ, ಚುಚ್ಕೊಂಬಿಟ್ರೆ ಲಬ ಲಬ ಲಬೋ ಅಂತ ಬಾಯ್ ಬಿಡ್ಕೋಬೇಕು, ಹಂಗಾಗತ್ತೆ. ಐದುವರೆಗೆ ಎದ್ರೂ ಬೇಗ ಬರೋಕ್ಕೆ ಆಗಲ್ಲ ನಮಗೆ, ಸೋಂಬೇರಿತನ ಮೈ ಮೆತ್ಕೊಂಡಿರೋದ್ರಿಂದ ಐದುವರೆಗೆ ಎದ್ದೇಳೋಕ್ಕಾಗ್ತಾಯಿಲ್ಲ. ಸೊ ಓಕೆ, ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದ್ರು ಹೇಳಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. Take care, bye bye.